ನಮಸ್ಕಾರ. ಕಿತ್ತೂರು ರಾಣಿ ಚೆನ್ನಮ್ಮ ಅವರ ಧೈರ್ಯ, ನಾಯಕತ್ವ ಇದೆಲ್ಲ ನಮ್ಗೆ ಗೊತ್ತೇ ಇದೆ. ಆದ್ರೆ ಇವತ್ತು ಅವ್ರನ್ನ ಹೇಗೆ ನೆನಪಿಸ್ಕೊಳ್ತಾ ಇದೀವಿ?
ಹೌದು.
ಅಂದ್ರೆ ಅವರ ಇತಿಹಾಸ, ಅವರ ಪರಂಪರೆ ಈಗ ಅದು ಹೇಗೆ ಜೀವಂತವಾಗಿದೆ ಅನ್ನೋದ್ರ ಬಗ್ಗೆ ಸ್ವಲ್ಪ ನೋಡೋಣ ಅಲ್ವಾ? ನಮ್ಮ ಹತ್ರ ಇರೋ ಮೂಲಗಳ ಪ್ರಕಾರ.
ಖಂಡಿತ.
ಯೂಟ್ಯೂಬ್ ಇರಬಹುದು, ಉತ್ಸವಗಳಿರಬಹುದು.
ಖಂಡಿತ. ಇದರಲ್ಲಿ ಮುಖ್ಯವಾಗಿ ಕನ್ನಡದಲ್ಲಿ ಅವರ ಬಗ್ಗೆ ಮಾಹಿತಿ ಹೇಗೆ ಸಿಗುತ್ತೆ, ಆಮೇಲೆ ಆ ನೆನಪನ್ನ ಹೇಗೆ ನಾವು ಸಕ್ರಿಯವಾಗಿ ಇಟ್ಕೊಂಡಿದ್ದೀವಿ ಅನ್ನೋದು ಅದು ಆಸಕ್ತಿಕರವಾಗಿದೆ.
ಹ್ಮ್ ಆ ನೆನಪನ್ನ ಹೇಗೆ ಜೀವಂತವಾಗಿ ಇಡಲಾಗಿದೆ ಅನ್ನೋದು.
ಹ್ಮ್.
ಸರಿ, ಹಾಗಾದ್ರೆ ಮೊದಲು ಮಾಹಿತಿ ಹುಡುಕೋ ಬಗ್ಗೆ ಮಾತಾಡೋಣ.
ಸರಿ.
ಈಗ ಯೂಟ್ಯೂಬ್ನಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮ ಇತಿಹಾಸ ಕನ್ನಡ ಅಥವಾ ಕರ್ನಾಟಕದ ಸ್ವಾತಂತ್ರ್ಯ ಹೋರಾಟಗಾರರು ಅಂತ ಹುಡುಕಿದ್ರೆ ವಿಡಿಯೋಗಳು ಸಿಗುತ್ತೆ ಅಂತ ಹೇಳ್ತಾರೆ.
ಹೌದದು ಅದು ಸಾಮಾನ್ಯ ಹುಡುಕಾಟ ಆಯಿತು, ಅದು ಒಳ್ಳೆ ಆರಂಭ.
ಹ್ಮ್.
ಆದರೆ ಮೂಲಗಳು ಏನು ಹೇಳುತ್ತೆ ಅಂದರೆ, ಸ್ವಲ್ಪ ಆಳವಾಗಿ ಹೋಗಬೇಕು ಅಂದರೆ ಇತಿಹಾಸಕಾರರು, ಈಗ ಉದಾಹರಣೆಗೆ ಡಾಕ್ಟರ್ ಚಿದಾನಂದ ಮೂರ್ತಿ ಅಥವಾ ಪ್ರೋ ಎ ವೀರಪ್ಪ.
ಓ ಹೌದಾ?
ಹೌದು, ಅವರ ಭಾಷಣಗಳು ಅಥವಾ ಅವರು ಮಾಡಿರೋ ಸಾಕ್ಷಿ ಚಿತ್ರಗಳು. ಕಿತ್ತೂರು ರಾಣಿ ಚೆನ್ನಮ್ಮ ಡಾಕ್ಯುಮೆಂಟ್ರಿ ಕನ್ನಡ ಅಂತ ಹುಡುಕಿದ್ರೆ ಅಲ್ಲಿ ಸ್ವಲ್ಪ ಆಳವಾದ ವಿಶ್ಲೇಷಣೆ ಸಿಗ್ಬೋದು.
ಹಾ.
ಅಂದ್ರೆ ಬರೀ ಯುದ್ಧದ ವಿವರ ಅಷ್ಟೇ ಅಲ್ಲದೆ ಅವರ ರಾಜತಾಂತ್ರಿಕತೆ ಹೇಗಿತ್ತು, ಆ ಕಾಲದ ಸಾಮಾಜಿಕ ಪರಿಸ್ಥಿತಿ ಏನು, ಈ ಥರದ ವಿಷಯಗಳು.
ನಿಜ, ಕೇವಲ ವೀರತ್ವ ಅಷ್ಟೇ ಅಲ್ಲ, ಆ ರಾಜತಾಂತ್ರಿಕತೆಯ ಆಯಾಮ ಕೂಡ ಮುಖ್ಯ. ಸರಿ, ಈಗ ಕಾರ್ಯಕ್ರಮಗಳ ಬಗ್ಗೆ ಬರೋಣ. ಪ್ರತಿ ವರ್ಷ ಅಕ್ಟೋಬರ್ನಲ್ಲಿ ಕಿತ್ತೂರು ಉತ್ಸವ ನಡೆಯುತ್ತೆ ಅಂತ ಕೇಳಿದ್ದೀವಿ.
ಹೌದು, ಕಿತ್ತೂರು ಉತ್ಸವ.
ಅದು ಅದು ಬರೀ ಒಂದು ಜಾತ್ರೆನಾ ಅಥವಾ ಅಲ್ಲಿ ಇತಿಹಾಸಕ್ಕೇನಾದ್ರೂ ಒತ್ತು ಕೊಡ್ತಾರಾ?
ಇಲ್ಲ ಇಲ್ಲ, ಅದು ಬರೀ ಜಾತ್ರೆ ಖಂಡಿತ ಅಲ್ಲ. ಮೂಲಗಳ ಪ್ರಕಾರ ಅದೊಂದು ಆ, ದೊಡ್ಡ ಆಚರಣೆ. ಅಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಇರುತ್ತೆ, ಜಾನಪದ ಕಲೆಗಳ ಪ್ರದರ್ಶನ. ಅಷ್ಟೇ ಅಲ್ಲದೆ ಚೆನ್ನಮ್ಮ ಅವರ ಜೀವನದ ಆ, ಮುಖ್ಯ ಘಟನೆಗಳನ್ನ ನಾಟಕಗಳ ಮೂಲಕ ತೋರಿಸ್ತಾರೆ.
ಓ ಹಾಗಾ? ಅಂದ್ರೆ ಬ್ರಿಟಿಷರ್ ಜೊತೆ ಮಾತುಕತೆ ಮಾಡಿದ್ದು, ಯುದ್ಧದ ಸನ್ನಿವೇಶಗಳು, ಈ ಥರದ್ದನ್ನೆಲ್ಲ.
ಹೌದು ಹೌದು, ಅದನ್ನೆಲ್ಲ ಮರುಸೃಷ್ಟಿ ಮಾಡ್ತಾರೆ. ಕೆಲವೊಂದ್ಸಲ ಕನ್ನಡ ಯೂಟ್ಯೂಬ್ ಚಾನೆಲ್ಗಳು ಅಥವಾ ಡಿ ಡಿ ಚಂದನದಲ್ಲೂ ಅದರ ತುಣುಕುಗಳನ್ನು ಪ್ರಸಾರ ಮಾಡೋ ಸಾಧ್ಯತೆ ಇರುತ್ತೆ.
ಹ್ಮ್ ಅಂದ್ರೆ ಪ್ರದರ್ಶನ ಕಲೆಗಳ ಮೂಲಕ ಇತಿಹಾಸವನ್ನ ಜನಸಾಮಾನ್ಯರಿಗೆ ತಲುಪಿಸೋ ಒಂದು ಒಳ್ಳೆ ಪ್ರಯತ್ನ ಇದು.
ಖಂಡಿತವಾಗಿ. ಇದು ಆ, ಇತಿಹಾಸವನ್ನ ಒಂದು ರೀತಿ ಜೀವಂತ ಅನುಭವವಾಗಿಸುತ್ತೆ.
ಚೆನ್ನಾಗಿದೆ. ಇನ್ನು ಪರಂಪರೆಯ ಸಂರಕ್ಷಣೆ ಬಗ್ಗೆ ಮಾತಾಡೋದಾದ್ರೆ ಕರ್ನಾಟಕದಲ್ಲಿ ಪಲ ಪಲ ಕಡೆ ರಾಣಿ ಚೆನ್ನಮ್ಮ ಅವರ ಪ್ರತಿಮೆಗಳಿವೆ.
ಹೌದು, ಅದು ನಮಗೆಲ್ಲ ಗೊತ್ತೇ ಇದೆ.
ಅದು ಒಂದು ಮುಖ್ಯವಾದ ರೀತಿಯಲ್ವಾ?
ನಿಜ. ಆ ಪ್ರತಿಮೆಗಳು ಅವು ಬರೀ ಒಂದು ಭೌತಿಕ ಸ್ಮಾರಕ ಅಲ್ಲ, ಅದು ಅದು ಆ ಸಮುದಾಯದ ನೆನಪಿನ ಕೇಂದ್ರಗಳಿದ್ದ ಹಾಗೆ.
ಮೂಲಗಳು ಹೇಳೋ ಪ್ರಕಾರ ಶಾಲಾ ಮಕ್ಕಳು ಅವರು ಆ ಪ್ರತಿಮೆಗಳ ಹತ್ರ ಹೋಗಿ ಕಾರ್ಯಕ್ರಮ ಮಾಡೋದು, ಚೆನ್ನಮ್ಮ ಬಗ್ಗೆ ಭಾಷಣ ಮಾಡೋದು ಅಥವಾ ಸಣ್ಣ ನಾಟಕಗಳನ್ನ ಆಡೋದು, ಇದೆಲ್ಲ ನಡೆಯುತ್ತೆ.
ಹೋ, ಅಂದ್ರೆ ಇತಿಹಾಸವನ್ನ ಬರೀ ಪಠ್ಯಪುಸ್ತಕದಲ್ಲಿ ಓದೋದಲ್ಲ, ಅದನ್ನ ಮುಂದಿನ ಪೀಳಿಗೆಯ ಅನುಭವದ ಭಾಗ ಮಾಡೋ ಪ್ರಯತ್ನ ಇದು.
ಸರಿ ಸರಿ. ಹಾಗಾದ್ರೆ ಈ ಭೌತಿಕ ಸ್ಮಾರಕಗಳು, ಶೈಕ್ಷಣಿಕ ಚಟುವಟಿಕೆಗಳು, ಇದರ ಜೊತೆಗೆ ಈಗಿನ ಡಿಜಿಟಲ್ ಯುಗದಲ್ಲಿ ಅವರ ನೆನಪು ಹೇಗೆ ಉಳಿದಿದೆ? ಕನ್ನಡ ಯೂಟ್ಯೂಬರ್ಗಳು, ಸಾಮಾಜಿಕ ಮಾಧ್ಯಮಗಳ ಪಾತ್ರವನ್ನು ಮೂಲಗಳು ಉಲ್ಲೇಖಿಸಿವೆ ಅಲ್ವಾ?
ಹೌದು, ಇದು ಈಗಿನ ಕಾಲಕ್ಕೆ ತುಂಬಾನೇ ಮುಖ್ಯವಾದ ಮಾಧ್ಯಮ. ಆಕ್ಚುಲಿ ಚೆನ್ನಮ್ಮನವರ ಪಾತ್ರ, ಸ್ವಾತಂತ್ರ್ಯ ಹೋರಾಟದಲ್ಲಿ ಅವರ ಧೈರ್ಯ, ಈ ಕಥೆಗಳನ್ನು ಹೇಳುವ ಸಣ್ಣ ವಿಡಿಯೋಗಳು, ಗ್ರಾಫಿಕ್ಸ್ ಅಥವಾ ಲೇಖನಗಳು, ಇವೆಲ್ಲ ಕನ್ನಡದ ಡಿಜಿಟಲ್ ಸ್ಪೇಸ್ನಲ್ಲಿ ಆ, ಹರಿದಾಡ್ತಲೇ ಇದೆ.
ಹ್ಮ್
ಇದರಿಂದ ಏನಾಗುತ್ತೆ ಅಂದ್ರೆ ಮಾಹಿತಿ ಸುಲಭವಾಗಿ ಸಿಗುತ್ತೆ, ಮತ್ತೆ ಯುವ ಪೀಳಿಗೆಯನ್ನ ಆ, ಅವರದೇ ಭಾಷೆಯಲ್ಲಿ, ಅವರದೇ ಮಾಧ್ಯಮದಲ್ಲಿ ತಲುಪೋಕೆ ಸಹಾಯ ಆಗುತ್ತೆ.
ನಿಜ.
ಆದರೆ ಇಲ್ಲೊಂದು ಸಣ್ಣ ಎಚ್ಚರಿಕೆನೂ ಬೇಕು. ಈ ಡಿಜಿಟಲ್ ಮಾಹಿತಿಯ ಆ, ನಿಖರತೆ ಇದೆಯಲ್ಲ, ಅದನ್ನು ಒಮ್ಮೆ ಪರಿಶೀಲಿಸಿಕೊಳ್ಳೋದು ಒಳ್ಳೆಯದು.
ಖಂಡಿತ, ಅದು ಬಹಳ ಮುಖ್ಯವಾದ ಅಂಶ. ಒಟ್ಟಿನಲ್ಲಿ ಹೇಳೋದಾದ್ರೆ ಯೂಟ್ಯೂಬ್ ಹುಡುಕಾಟದಿಂದ ಹಿಡಿದು ತಜ್ಞರ ವಿಶ್ಲೇಷಣೆ, ವಾರ್ಷಿಕ ಉತ್ಸವಗಳು, ಸ್ಮಾರಕಗಳು, ಶಾಲಾ ಚಟುವಟಿಕೆಗಳು, ಆಮೇಲೆ ಈ ಡಿಜಿಟಲ್ ವೇದಿಕೆಗಳು, ಹೀಗೆ ರಾಣಿ ಚೆನ್ನಮ್ಮ ಅವರ ಇತಿಹಾಸ, ಅವರ ಪರಂಪರೆ ಬಗ್ಗೆ ತಿಳಿಯೋಕೆ, ನೆನಪಿಸ್ಕೊಳ್ಳೋಕೆ, ಆಚರಿಸೋಕೆ ಇವತ್ತು ತುಂಬಾ ದಾರಿಗಳಿದೆ ಅಂತ ಸ್ಪಷ್ಟವಾಗತ್ತೆ.
ಖಂಡಿತವಾಗಿಯೂ. ಅವರ ಕಥೆಯನ್ನ ಇವತ್ ನೋಡಿ ಎಷ್ಟೊಂದು ಬೇರೆ ಬೇರೆ ರೀತಿಗಳಲ್ಲಿ ಹೇಳ್ತಾ ಇದ್ದಾರೆ. ಉತ್ಸವದ ಸಡಗರದಲ್ಲಿ, ಪ್ರತಿಮೆಯ ಗಾಂಭೀರ್ಯದಲ್ಲಿ, ಶಾಲಾ ಮಕ್ಕಳ ಉತ್ಸಾಹದಲ್ಲಿ, ಆಮೇಲೆ ಈ ಡಿಜಿಟಲ್ ಪರದೆಯ ವೇಗದಲ್ಲೂ ಕೂಡ.
ಹ್ಮ್.
ಒಂದೇ ಐತಿಹಾಸಿಕ ವ್ಯಕ್ತಿಯನ್ನ ಇಷ್ಟೊಂದು ಆ, ವಿಭಿನ್ನ ನೆಲೆಗಳಲ್ಲಿ ನೆನಪಿಸ್ಕೊಳ್ಳೋದು, ಅದು ಆ ವ್ಯಕ್ತಿಯ ನಿರಂತರ ಪ್ರಸ್ತುತತೆಯ ಬಗ್ಗೆ ಏನೋ ಹೇಳುತ್ತೆ ಅಲ್ವಾ?
ಹ್ಮ್.
ಕಾಲ ಬದಲಾದ ಹಾಗೆ ಅವರ ಚಿತ್ರಣ ಹೇಗೆ ಬದಲಾಗಬಹುದು ಅಥವಾ ಸ್ಥಿರವಾಗಿರಬಹುದು, ಇದರ ಬಗ್ಗೆ ನಾವು ಯೋಚನೆ ಮಾಡಬಹುದಂತ ಅನ್ಸುತ್ತೆ.